ಆಂತರ್ಯದ ಅಂತರಾಳದಲ್ಲದೇನೋ ಅತೃಪ್ತಿ, ಅದೆಂತಹುದೋ ಅಶಾಂತಿ, ಅದಾವುದೋ ಅನಪೇಕ್ಷಿತ ಅಧೈರ್ಯ. ಈ ಎಂಟೆದೆಯ ಭಂಟ ದಶಕಂಠ ರಾವಣನನ್ನೇ ಬೆಚ್ಚಿಸಿ ರೊಚ್ಚಿಗೆ ಎಬ್ಬಿಸುತ್ತಿರುವ ಆ ಅದೃಶ್ಯ ಶಕ್ತಿಯಾದರೂ ಯಾವುದು? ಅದಾವುದು? ವಿಶ್ವದ ಲಲಾಟ ಲಿಖಿತನಾದ ವಿಧಾತನೇ, ಪಾಪ ಆ ವಿರಂಚನು ತನ್ನ ವಿಧಾತ ಪಂದವನ್ನು ಗಂಟು ಕಟ್ಟಿ ನನ್ನ ಪಾದದಡಿ ಇಟ್ಟು ನನ್ನ ಅರಮನೆಯ ಪುರೋಹಿತನಾಗಿದ್ದಾನೆ ಆ ಬ್ರಹ್ಮ. ಹಾಗಾದರೆ ನನ್ನನ್ನು ಕ್ಷಣ ಕ್ಷಣಕ್ಕೂ ಕಾಡುತ್ತಿರುವ ಆ ಭ್ರಾಂತು, ಕ್ಷಣಚಿತ್ತ ಕ್ಷಣಪಿತ್ತರಾದ ನವಗ್ರಹಗಳ ಕ್ರಾಂತಿಯೇ ಭ್ರಾಂತು. ನವಗ್ರಹಗಳೆಲ್ಲವೂ ನನ್ನ ಸಿಂಹಾಸನ ಮೆಟ್ಟಿಲುಗಳಾಗಿ ಪ್ರತಿನಿತ್ಯವೂ ನನ್ನಿಂದಲೇ ಹೆಗಲು ಮುರಿಸಿಕೊಳ್ಳುತ್ತಿದ್ದಾರೆ, ಹೆಗಲು. ಹೀಗಿರುವಾಗ ನನ್ನನ್ನು ನಿಮಿಷ ನಿಮಿಷಕ್ಕೂ ನಿಶಕ್ತನನ್ನಾಗಿ ಮಾಡಿ ಗಾಢವಾಗಿ ಕಾಡುತ್ತಿರುವ ಕಾಣದ ಕೈಯಾದರೂ ಯಾವುದು? ಅದಾವುದು? ಅದೇನು ಈ ವಿಶ್ವ ಸೃಷ್ಟಿಯಲ್ಲಿ ನನಗಿಂತಲೂ ಪರಾಕ್ರಮಿಯೇ, ಪ್ರಬುದ್ಧವೇ, ಪ್ರಚಂಡವೇ? ಆಯ್ ಅಸಂಭವ! ನಾನು ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ, ಸರ್ವತ್ರ ಸರ್ವತಂತ್ರ ಸ್ವತಂತ್ರನಾದ ಪ್ರಬುದ್ಧ ರಾವಣ, ಭೂಮಂಡಲದ ಎಲ್ಲ ತಂಡೋಪತಂಡಗಳ ದಂಡು ದಾಳಿಗಳ ಮಂಡಲದ ನಾಯಕರ ಗಂಡದೆ ಗಂಡರ ಗಂಡನಾದ ಪ್ರಚಂಡ ರಾವಣ, ಪ್ರಚಂಡ ರಾವಣ.
ಪರನಾರಿ ಚೌರ್ಯ ಮಾಡಿ ಪೌಲಸ್ತ್ಯ ವಂಶದ ಚಾರಿತ್ರ ಪಾವಿತ್ರಕ್ಕೆ ಕಳಂಕಪ್ರಾಯರಾದ ಕುಠಾರ ರಾವಣರು ನೀವೇ ತಾನೇ?
ಓ ದೇವಿ, ನೀನು ಈ ಅಪರಾತ್ರಿಯ ವೇಳೆಯಲ್ಲಿ ನನ್ನ ಏಕಾಂತ ಪುರದತ್ತೇಕೆ ಬಂದೆ?
ಕೈ ಹಿಡಿದ ಪತಿಯ ಸನ್ನಿಧಿಗೆ ಬರಲು ಯಾವ ವೇಳೆಯಾದರೇನು, ಯಾವ ಪುರವಾದರೇನು?
ಸರಿ ಸರಿ, ಬಂದ ಕಾರಣ?
ಎಲ್ಲ ಬಲ್ಲ ಜಗಮಲ್ಲರಾಗಿ ಸರ್ವನಾಶಕ್ಕೆ ಮೂಲವಾದ ಸೀತಾಪಹರಣ ಮಾಡಬಹುದೇ?
ದೇವಿ, ತೀಡಿ ಹೊಡೆದಂತೆ ಈ ಮಾತನಾಡುತ್ತಿರುವ ಈ ನಿನ್ನ ಪ್ರಶ್ನೆಗೆ ಸಮಂಜಸವಾದ ಸದುತ್ತರವನ್ನು ಹೇಳುವ ಸಹನಾ ಶಕ್ತಿಯೂ ಈಗ ನನ್ನಲ್ಲಿಲ್ಲವಾಗಿದೆ.
ಆದರೆ ಮರೆಯದೆ ನೆನಪಿಡು, ಈ ಪ್ರಪಂಚದಲ್ಲಿ ಯಾರಾಗಲಿ, ಯಾವುದನ್ನಾಗಲಿ, ಏನನ್ನಾಗಲಿ, ಎಂದಾಗಲಿ ಕಾರಣವಿಲ್ಲದೆ ಮಾಡುವುದೇ ಇಲ್ಲ ದೇವಿ.
ಜಗಜ್ಜೇತರಾಗಿ ಜಾರಿಕೊಳ್ಳುವ ಜಾಣತನದ ಮಾತುಗಳನ್ನಾಡಬಾರದು ಪ್ರಭು.
ಇದು ಜಾಣತನದ ಮಾತಲ್ಲ ದೇವಿ, ಜಾಗೃತ್ ಸ್ವಪ್ನ ಸುಷುಪ್ತಿಗಳಿಂದ ಸ್ವಾನುಭವದಿಂದ ಕಂಡುಕೊಂಡ ಕಠೋರ ಸತ್ಯ.
ಸತ್ಯ? <laughs> ಸತ್ಯಕ್ಕೆ ತಲೆಬಾಗುವ ಸತ್ವ ನಿಮ್ಮಲ್ಲಿನ್ನೂ ಉಳಿದಿದೆಯೇ?
ಸಂದೇಹವೇ?
ಹಾಗಾದರೆ ನೀವು ಮಾಡಿದ ತಪ್ಪನ್ನು ಒಪ್ಪಿ ತಿದ್ದುಕೊಳ್ಳಿ.
ಅಂದರೆ ನನ್ನ ತಪ್ಪು
ವಿಶಿಷ್ಟ ವಿನಾಶಕ್ಕೆ ಮೂಲವಾದ ಸೀತಾಪಹರಣ.
ಮತ್ತೆ ಮತ್ತೆ ಅದೇ ಆರೋಪದ ಮಾತೇಕೆ ದೇವಿ? ನಾನಿಂದು ಕೇವಲ ಮೋಹ ಪರವಶನಾಗಿ ಸೀತಾಪಹರಣ ಮಾಡಿಲ್ಲ ದೇವಿ.
ಇದೇನಿದು ಸ್ವಾಮಿ ನಿಮ್ಮ ಅಂಧಶ್ರದ್ಧೆ? ವಜ್ರ ಅಮೂಲ್ಯವಾದರೂ ಅದರಲ್ಲಿ ವಿಷವಿಲ್ಲವೆಂದರೆ ಜನರು ಒಪ್ಪುವರೆ? ಪ್ರಭು, ದುಡುಕಿ ದುಃಖ ಪಡುತ್ತೀರಿ, ಅವಸರ ಪಟ್ಟು ಹಾಳಾಗುತ್ತೀರಿ.
ಮಂಡೋದರಿ, ಮಂಡೋದರಿ,
ಎಂತಹ ಜಗಮುಂಡನೆ ಆಗಲಿ, ಅಮಾವಾಸ್ಯೆಯ ಕತ್ತಿಲಲ್ಲಿ ಕಂಡಂತಹ ನೆಲಬಾವಿಗೆ ಹುಣ್ಣಿಮೆ ಬೆಳದಿಂಗಳಲ್ಲಿ ಹೋಗಿ ಔಹಾರಿ ಬೀಳುವರೆ?
ಮಂಡೋದರಿ! ನಾನು ಜಗಮಂಡನೋ ವಿಶ್ವ ಪ್ರಚಂಡನೋ ಅದರ ವಿಮರ್ಶೆ ಈಗ ಬೇಡ. ನಾನು ಎಲ್ಲ ಧರ್ಮಕರ್ಮಗಳನ್ನು ಅನುಷ್ಠಾನ ಮಾಡಿ ಅರಗಿಸಿಕೊಳ್ಳಬಲ್ಲ ದಕ್ಷಿಣೇಶ್ವರ ದಶಕಂಠ ರಾವಣ, ಮೇಲಾಗಿ ಮಹಾಬ್ರಾಹ್ಮಣ. ನಾಡಿನ ಗಾದೆ ಕೇಳಿದ್ದೀಯ ತಾನೆ? ಬ್ರಹ್ಮ ಕೂಡ ಈ ಬ್ರಾಹ್ಮಣ ಬಿಡ.
ಬ್ರಾಹ್ಮಣ್ಯವಿನ್ನೆಲ್ಲಿ ನಿತ್ಯ ಭ್ರಷ್ಟಾಚಾರ, ಬ್ರಾಹ್ಮಣನ ಮೊಗದಲ್ಲಿ ದೈತ್ಯ ದುರಹಂಕಾರ, ಬ್ರಹ್ಮನೇ ಭ್ರಮೆಗೊಂಡ ಪತಿತ ಪಾಪಾಚಾರ, ಬ್ರಾಹ್ಮಣಿಕೆ ಮಾತೇಕೋ ಪರನಾರಿ ಚೋರ. ಪರನಾರಿ ಚೋರ.
ಪರನಾರಿ ಚೋರ, ನಾನು ನಾರಿ ಚೋರ. ಪಾಪ, ಅವಳೇನು ಬಲ್ಲಳು ಈ ಹೃದಯಾಂತರಣದಲ್ಲಿ ಆಗುತ್ತಿರುವ ಭೀಕರ ಹೋರಾಟ, ಹಗಲಿರುಳು ಹತ್ತಿ ಬೇಯುತ್ತಿರುವ ಅಗ್ನಿಜ್ವಾಲೆಯ ಜಟಾಜೂಟ. ಅವಳಿಗೆ ನನ್ನಿಂದಾಗಬೇಕಾಗಿರುವುದು ಇಷ್ಟೇ. ತಾನು ತನ್ನ ಮಕ್ಕಳು ಸರ್ವದಾ ಸುಖಲೋಲುಪ್ತರಾಗಿ ಬಾಳಿ ಬದುಕಬೇಕೆಂಬ ಏಕತ್ರ ಮಹತ್ವಾಕಾಂಕ್ಷೆ. ಇಂತಹ ಸ್ತ್ರೀಯು ಸಹಧರ್ಮಿಣಿಯೇ, ಮಹಾಸತಿಯೇ? ಅಲ್ಲ ಅಲ್ಲ, ಮಹಾಮಾರಿಣಿ.
ಓ ಮಹಾರಾಣಿ, ಈ ಮುಂಜಾನೆ ವೇಳೆಯಲ್ಲಿ ಒಬ್ಬಟ್ಟಿಗಳಾಗಿ ಎತ್ತ ಹೋಗಿದ್ದೆಯಮ್ಮ? ಮೌನವೇಕೆ ತಾಯಿ?
ಮಾತನಾಡಿ ಪ್ರಯೋಜನವೇನು ವಿಭೀಷಣ?
ಮಾತನಾಡದ ಮೂಕಳಂತಿದ್ದರೆ ಮನಸ್ಸಿನ ದುಃಖ ಆ ರೀತೆ ತೀರೀತೆ.
ಈ ಜನ್ಮದಲ್ಲಿ ಆರಿ ತೀರದ ದುರ್ಬರ ದುಃಖ ಜೀವನ ನನ್ನದು.
ಹಾಗೆಂದರೇನಮ್ಮ?
ಇನ್ನೇನು ವಿಭೀಷಣ, ಇಡೀ ಪ್ರಪಂಚದಲ್ಲಿಯೇ ಪ್ರತ್ಯಕ್ಷ ಪರಮೇಶ್ವರನಿಂದಲೇ ಸೈ ಎನಿಸಿಕೊಂಡ ನನ್ನ ಪ್ರಾಣೇಶ್ವರನ ಪಾಲಿಗೆ ಉಳಿದು ಬಂದದ್ದಾದರೂ ಏನು ವಿಭೀಷಣ?
ಪರನಾರಿ ಚೋರ ಎಂಬ ಶಾಶ್ವತವಾದ ಪ್ರಶಸ್ತಿ.
ನೀನು ಹಾಗೆನ್ನುವೆಯಾ?
ನಾನನ್ನುವುದೇನಮ್ಮ, ಇನ್ನು ಸ್ವಲ್ಪ ಕಾಲ ನೀವು ಸುಮ್ಮನೆ ಇದ್ದರೆ ಇಡೀ ಜಗತ್ತೇ ಜಡನಿದ್ರೆಯಿಂದ ಸಿಡಿದೆದ್ದು ಚೀರುವುದಮ್ಮ, ಸಿಡಿದೆದ್ದು ಚೀರುವುದು.
ಮಾಡದೆ ಸುಮ್ಮನೆ ಇರುವುದೇ ಮತ್ತಿನ್ನೇನು ಮಾಡುವುದು?
ಮನಮೆಚ್ಚಿದ ಮಡದಿ ಮನೆ ಬೆಳಗುವ ಮಹಾಸತಿ. ಮನದಿನಿಯ ಮೂರ್ಖನಾದಾಗ ಹಗಲಿರುಳು ಬೆಂಬಿಡದೆ ಕಾಡಿ ಬೇಡಿ ಅವನ ತಪ್ಪನ್ನ ತಿದ್ದಬೇಕಮ್ಮ, ತಿದ್ದಬೇಕು. ಗಂಡ ಮುಂಡನಾದರೆ ಹೆಂಡತಿ ಚಂಡಿಯಾಗಬೇಕಮ್ಮ, ಚಂಡಿ.
ಅಂತಹ ಚಂಡಿತನ ನನ್ನಿಂದ ಸಾಧ್ಯವೇ ವಿಭೀಷಣ?
ಸಾಧ್ಯವಾಗಲೇಬೇಕು ತಾಯಿ. ಇಲ್ಲವಾದಲ್ಲಿ ಈ ಅನಂತ ಅಖಂಡ ಪ್ರಪಂಚದಲ್ಲಿ ಯುಗ ಯುಗಾಂತರಗಳು ಕಳೆದರು, ಕಲ್ಪ ಕೋಟ್ಯಾಂತರಗಳು ಕಳೆದು ಮರಳಿದರು, ಮಂಡೋದರಿ ಗಂಡ ಪ್ರಚಂಡ ರಾವಣ ಪರನಾರಿ ಚೋರ, ಪರನಾರಿ ಚೋರ, ಪರನಾರಿ ಚೋರ ಎಂಬ ಜನಜನಿತ ವಾರ್ತೆ ತಪ್ಪದಮ್ಮ, ತಪ್ಪದು.
ವಿಭೀಷಣ,
ತಪ್ಪದು ತಾಯಿ, ತಪ್ಪದು, ತಪ್ಪದಮ್ಮ, ತಪ್ಪದು.
ವಿಭೀಷಣ! ಅಮ್ಮ, ನೀನು ಅನಂತೆ, ಅಖಂಡೆ. ನಿನ್ನೀ ಅನಂತ ಸೃಷ್ಟಿಯಲ್ಲಿ ಕಣ್ಣೀರಿಡದ ಹೆಣ್ಣು ಜೀವನ ಹುಟ್ಟುವುದೆಲ್ಲಿ ತಾಯಿ? ಕೆಟ್ಟು ಬದುಕಿದರೂ ಬದುಕಬಹುದು, ಆದರೆ ಬದುಕಿ ಕೆಡಬಾರದು. ನನ್ನಂತೆ ಹೆಣ್ಣಾದ ನಿನ್ನಲ್ಲಿ ಮೊರೆ ಇಡದೆ ಮತ್ತಿನ್ನಾರಲ್ಲಿ ಮೊರೆ ಇಡಲಿ ತಾಯಿ? ಅಮ್ಮ ಶ್ರೀಲಲಿತೆ ಮಾತೆ, ಅಮ್ಮ ಶ್ರೀಲಲಿತೆ ಮಾತೆ, ಅಮ್ಮ ಶ್ರೀಲಲಿತೆ. ಅನ್ಯರ ಬೇಡಿ ಸಾಕಾಯಿತೆ, ಅನ್ಯರ ಬೇಡಿ ಸಾಕಾಯಿತೆ, ಕಣ್ಣಿಟ್ಟು ಕಾಪಾಡು ಧಾತೆ ವಿಧಾತೆ, ಕಣ್ಣಿಟ್ಟು ಕಾಪಾಡು ಧಾತೆ ವಿಧಾತೆ, ಅಮ್ಮ ಶ್ರೀಲಲಿತೆ. ಜಗನ್ಮಾತೆ, ಜೀವನವೆಲ್ಲ ಕಾರಿರುಳೆ, ಜೀವನವೆಲ್ಲ ಕಾರಿರುಳೆ, ಜೀವನವೆಲ್ಲ ಕಾರಿರುಳೆ, ಆಶಾ ನಿರಾಸೆಯ ಅಲೆಗಡಲೆ, ಆಶಾ ನಿರಾಸೆಯ ಅಲೆಗಡಲೆ, ಶೋಕಾನುರಾಗದ ಸಂಕೋಲೆ. ಅಮ್ಮ, ಶೋಕಾನುರಾಗದ ಸಂಕೋಲೆ, ಏನೇ ವಿನೋದ ವಿಷಾದ ಲೀಲೆ, ಏನೇ ವಿನೋದ ವಿಷಾದ ಲೀಲೆ, ಅಮ್ಮ ಶ್ರೀಲಲಿತೆ ಮಾತೆ, ಅಮ್ಮ ಶ್ರೀಲಲಿತೆ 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 ಅಮ್ಮ.
ನಮಸ್ತೆ ಬ್ರಹ್ಮರೂಪಾಯ, ನಮಸ್ತೆ ವಿಷ್ಣುರೂಪಿಣೇ, ನಮಸ್ತೆ ರುದ್ರರೂಪಾಯ, ಭಾಸ್ಕರಾಯ ನಮೋ ನಮಃ. ಭಾಸ್ಕರಾಯ ನಮೋ ನಮಃ. ಉದಯ ರವಿ ಚಂದ್ರಿಕಾ ಭಾನು, ಉದಯ ರವಿ ಚಂದ್ರಿಕಾ ಭಾನು, ಅಂಧಳು ನಾನು ಮುಂದೆನಗೇನು, ಅಂಧಳು ನಾನು ಮುಂದೆನಗೇನು, ಬಂಧ ವಿಮೋಚನೆ ಉಂಟೇನು, ಬಂಧ ವಿಮೋಚನೆ ಉಂಟೇನು. ಉದಯ ರವಿ ಚಂದ್ರಿಕಾ, ರವಿ ಚಂದ್ರಿಕಾ, ರವಿ ಚಂದ್ರಿಕಾ ಭಾನು.
ಬಾಳೆ ಕಣ್ಣೀರೇನು. ಉದಯ ರವಿ ಚಂದ್ರಿಕಾ, ರವಿ ಚಂದ್ರಿಕಾ, ರವಿ ಚಂದ್ರಿಕಾ ಭಾನು. ಇದಾವ ಜನ್ಮದ ಪಾಪದೊರೆಯೋ, ನೀದಾವ ಕೋಪದ ಶಾಪದೊರೆಯೋ. ಇದಾವ ಜನ್ಮದ ಪಾಪ ಫಲವೋ, ನೀದಾವ ಕೋಪದ ಶಾಪದೊರೆಯೋ. ನಾನಾ ವೇದನೆ ಏನೇ ಶೋಧನೆ, ನಾನಾ ವೇದನೆ ಏನೇ ಶೋಧನೆ. ವಿಧಿಯ ವಿಲಾಸ ವಿನೋದವಿದೇನೋ, ವಿಧಿಯ ವಿಲಾಸ ವಿನೋದವಿದೇನೋ. ಉದಯ ರವಿ ಚಂದ್ರಿಕಾ, ರವಿ ಚಂದ್ರಿಕಾ, ರವಿ ಚಂದ್ರಿಕಾ ಭಾನು. ಪ್ರಾಣೇಶ್ವರ.
ಸೀತೆ, ನಿತ್ಯ ವಸಂತ ನಿವಾಸವಾದ ಈ ಮಂದಾನೀಲಾನಂದ ಮಧುಚಂದ್ರಿಕಾ ಚಂದ್ರ ಸುಂದರ ಅಶೋಕವನವು ನಿನ್ನ ಪಾಲಿಗೆ ಗಿಳಿಯ ಪಂಜರವಾಗಿದೆಯೋ ಇಲ್ಲ ಹುಲಿಯ ಬೋನಾಗಿದೆಯೋ? ಅದೇನದು ಸೀತೆ ಆ ನಿನ್ನ ಬಿರುಗಣಿನ ನೋಟ? ಸುಟ್ಟು ಭಸ್ಮ ಮಾಡುತ್ತೇನೆನ್ನುವ ಸನ್ಹೆಯೋ ಇಲ್ಲ ಮನ್ಮಥನನ್ನೇ ನಾಚಿಸುವಂತಿರುವ ಈ ರುದ್ರ ರಮಣೀಯ ಶೃಂಗಾರ ಪುರುಷನನ್ನು ನೋಡಬೇಕೆಂಬ ಆಶ್ಚರ್ಯ ಚಿಹ್ನೆಯು? ಅದೇಕೆ ಸೀತೆ ಅತ್ತಮುಖ ಮಾಡಿ ನಿಂದೆ? ಏ ಉನ್ಮತ್ತ ರಾವಣನು ಉಗ್ರನಾದವನೆಂಬ ಅಂಜಿಕೆಯೇ?
ಅಂಜಿಕೆ? ಅಂಜೆಯಲು ನಾನೇನು ಅಬಲಿ ಅಥವಾ ಪಾರ್ವರ ಹರಿಣಿ? ಚಕ್ರೇಶ್ವರ, ನಾನು ಭರತ ವರ್ಷದ ಶೀಲವಂತ ಕುಲನಾರಿ, ಆರ್ಯಾವರ್ತದ ಜನಕರಾಜೇಂದ್ರನ ವಾತ್ಸಲ್ಯದ ಪುತ್ರಿ.
ಪ್ರಸನ್ನಳಾದರೆ ಪಂಪಾಂಬೆ, ಪ್ರಕ್ಷುಬ್ಧಳಾದರೆ ಪ್ರಚಂಡ ಭೈರವಿ.
ಅಂದ ಮೇಲೆ ನೀನೇ ಈ ದಿಟ್ಟದೆಯ ಪಟ್ಟುಗಾರ ಪ್ರಚಂಡ ರಾವಣೇಂದ್ರನ ಪದವಿ ಪಟ್ಟಗಳಿಗೆ ತಕ್ಕ ಪಟ್ಟದರಸಿ.
ಛೀ ಛೀ, ಇದೆಂತಹ ಪಾಪಿಷ್ಟ ಸೃಷ್ಟಿ!
ಇದೆಂತಹ ಹುಚ್ಚುತನ ಸೀತೆ! ವೀರ ಭಾರತ ಕುಲನಾರಿಯಾಗಿ ಕೇವಲ ಕೆಲವರ ದಶಾ ಮಾತ್ರಳಾದ ಭುವನೇಶ್ವರಿಯನ್ನು ಪ್ರಾರ್ಥಿಸಿ ಈ ರೀತಿ ದುಃಖಿಸುತ್ತಿರುವೆ.
ಮತ್ತಿನ್ನೇನು ಮಾಡಲಿ ಮಹಾಬ್ರಾಹ್ಮಣ? ಸಕಲ ಲೋಕ ವಿಖ್ಯಾತ ವಿಕ್ರಮನಾದ ಪ್ರಚಂಡ ರಾವಣ, ಸಕಲ ವಿದ್ಯಾ ಪಾರಂಗತನಾದ ಪ್ರಪೂರ್ಣ ರಾವಣ ಕುರುಡನಂತೆ ನಡೆಯುತ್ತಿದ್ದಾನೆ, ಮೂಢನಂತೆ ಮಾತನಾಡುತ್ತಿದ್ದಾನೆ. ಸಾಮಗಾನ ಪಾಡದ ನಾಲಿಗೆಗಿಂದು ಕಾಮವ್ಯಾಧಿಯನ್ನೇ ಉಂಟು ಮಾಡುತ್ತಿದ್ದಾನೆ.
ಎಲ್ಲವೂ ನಿನಗಾಗಿ, ಇದೆಲ್ಲವೂ ನಿನಗಾಗಿ.
ರಾಮಚಂದ್ರ,
ನಿನ್ನೊಲುಮೆಯ ನಲುವಿನಿಂದ ನನ್ನ ಮುಗಿದಿಲ್ಲದ ಮಹಾಜೀವನದ ಪ್ರತಿ ನಿಮಿಷಗಳನ್ನು ನವರಸ ನಿಮಿಷಗಳನ್ನಾಗಿ ಮಾಡಿ ಜಗದೇಷ್ಟನಾದ ಜಗದೀಶ್ವರನಿಗೂ ಕೋಟಿ ಕಲ್ಪಾಂತರಕ್ಕೊಮ್ಮೆ ಕಾಣುವ ಅನಂತ ರೂಪಸಿಯಾದ ಮಹಾಶಕ್ತಿಗೂ ಸದಾ ನನ್ನೊಡನಾಡುವಂತೆ ಸಾಕ್ಷಾತ್ಕರಿಸಿಕೊಳ್ಳಬೇಕು. ಒಟ್ಟಿನಲ್ಲಿ ಸೃಷ್ಟಿಯ ವಿಶಿಷ್ಟ ಆನಂದವನ್ನು ನಾನೊಬ್ಬನೇ ಅನುಭವಿಸಿ ಮಹಾಂತನಾಗಿ ಬಿಡಬೇಕು.
ಅಬ್ಬಬ್ಬಾ, ಅಶಾಶ್ವತವಾದ ಆರಡಿ ದೇಹದಲ್ಲಿ ಆಕಾಶದಷ್ಟು ಆಸೆ. ಚಕ್ರೇಶ್ವರ, ಎಷ್ಟೇ ಅಷ್ಟೈಶ್ವರ್ಯಗಳಿದ್ದರೂ ಮತ್ತೆ ಮತ್ತೆ ಬೇಕು ಬೇಕು ಎನ್ನುವ ಮಹತ್ವಾಕಾಂಕ್ಷೆಯಿಂದ ಸುಖವಿಲ್ಲ, ಸಂತೋಷವಿಲ್ಲ. ಜಗಜ್ಜಾಣನಾದ ನೀನು ಜಾರದೆ ಜಾಗರಿತನಾಗು. ಕಣ್ಣು ಮುಚ್ಚಿಕೊಂಡು ಕುಪ್ಪಳಿಸುತ್ತಿರುವ ಕಾಲಲೀಲಾ ಕನ್ನಿಕೆಯ ಮುಂದೆ ಎಡವಿ ಬೀಳುವ ಮುನ್ನ ಎಚ್ಚರನಾಗು ಚಕ್ರೇಶ್ವರ.
ಹುಚ್ಚಿ ಎಚ್ಚರದಿಂದಲೇ ಅಲ್ಲವೇ ಆ ಮುಕ್ಕಣ್ಣನೇ ಬೆಚ್ಚಿ ಬೆರಗಾಗುವಂತೆ ನಿನ್ನನ್ನು ಕದ್ದು ಕರೆತಂದದ್ದು.
<laughs> ಅದೇ ಅಲ್ಲವೇ ನೀನು ಮಾಡಿರುವ ಈ ಅಕಾರ್ಯ ಲಂಕಾ ನಾಶನದ ಬೆಂಕಿಯನ್ನು ನೀನು ನಿನ್ನ ಸೆರಗಿನಲ್ಲಿ ಕಟ್ಟಿಕೊಂಡಂತಾಗಿರುವುದು.
ಲಂಕಾನಾಶದ ಬೆಂಕಿಯೇ ಬೆಂಕಿ. ಸೀತೆ, ಯೋಗಮಾಯಾದ ಜಗದಾದಿಶಕ್ತಿಯ ಷೋಡಶಾಂಶ ರೂಪ ನಾರಾಯಣಿ, ಮಹರ್ಷಿ ಪ್ರೋಕ್ತಳಾದ ಶ್ರುತಿ ಸ್ಮೃತಿ ವೇದಾಗಮ ಪುರಾಣೇತಿ ಪ್ರಸಿದ್ಧಳಾದ ಶ್ರೀವಾಣಿ, ಶ್ರೀಮನ್ನಾರಾಯಣನ ದಶಾಂಶಾವತಾರವಾದ ದಶರಥ ರಾಮನ ಜೀವಿತಾರ್ಥಾಂಗ ಸಹಧರ್ಮಿಣಿ, ಆರ್ಯಾವರ್ತದ ಸ್ತ್ರೀ ಜಾತಿಯಲ್ಲಿ ಆಣಿಮುತ್ತಾದ ಭರತಭಾಗ್ಯೇಶ್ವರಿ, ಏ ಮಹಾಬ್ರಾಹ್ಮಣ ಪ್ರಚಂಡ ರಾವಣೇಂದ್ರನ ಮೋಕ್ಷ ರಕ್ಷಾಕರಿ, ಲಂಕಾನಾಶದ ಬೆಂಕಿಯೇ ಬೆಂಕಿ. ಸೀತೆ, ನಾನು ಕೇವಲ ಶತಶ್ಲೋಕ ಪಂಡಿತನಲ್ಲ, ಎಲ್ಲ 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 ಬಲ್ಲ ಮಹಾಮೇಧಾವಿ.
ಎಲ್ಲ ಎಲ್ಲ ಬಲ್ಲ ಮೇಧಾವಿ ಆದ ಮೇಲೂ ಒಳಿತು ಕೆಡುಕುಗಳ ವಿವೇಚನೆ ಬೇಡವೇ? ಪಾಪ ಪುಣ್ಯಗಳ ಪರಿಜ್ಞಾನ ಬೇಡವೇ?
ಪಾಪ ಪುಣ್ಯಗಳ ಪರಿಶೀಲನೆ ಸೀತೆ, ಅದು ವಿಚಾರದಲ್ಲಿ ಮಾತ್ರ, ಆಚಾರದಲ್ಲಿಲ್ಲ.
ಆಚಾರ ವಿಚಾರಗಳ ಏರುಪೇರಿ ದಕ್ಷಿಣಾಚಾರದ ಶ್ರೇಷ್ಠತೆಯೇ ಚಕ್ರೇಶ್ವರ. ಹಾಗಾದರೆ ನೀವು ಹುಟ್ಟ ಬ್ರಾಹ್ಮಣರಾದರೂ ರೀತಿ ನೀತಿ ನಡವಳಿಕೆಗಳಲ್ಲಿ ನಿಮಗಿಷ್ಟ ಬಂದಂತೆ ವರ್ತಿಸುವ ನೀಚ ಕೀಚ ಕಿರಾತಕರು, ನರರೂಪ ಬ್ರಹ್ಮ ರಾಕ್ಷಸರು.
ಬಾಯಿ ಭಾಗಿಹೀನೆ, ನಾನಾರು ಬಲ್ಲೆಯ? ದಿಕ್ತಟಂಗಳ ಮುತ್ತಿ, ದಿಕ್ಪಾಲಕರನ್ನೆಲ್ಲ ಧೀಂಕಿಟ್ಟು ಸೆರೆಯಿಟ್ಟ ದಿಟ್ಟುಗಾರ, ಅಟ್ಟಹಾಸ ಮೆರವ ಮುಕ್ಕೋಟಿ ಅಮರರ ಕಟ್ಟಾಳಿ ಬಾಳುತ್ತ ಪಟ್ಟುಗಾರ, ಇಷ್ಟಾರ್ಥ ಸಲ್ಲಿಸುವ 9 ಗ್ರಹಗಳನ್ನು ಬೆಂಬಿಡಿದು ಬಿಗಿದಿರುವ ಪೌರ್ವ ಹಮ್ಮೀರ, ಆ ಪಾಲಾಕ್ಷ ಪರಶಿವನ ಕೈಲಾಸ ಪರ್ವತವನ್ನೇ ಪಿಡಿದೆತ್ತಿ ಹಾಡಿಸಿದ ಭಕ್ತಿ ಭಂಡಾರ.
ಏನಾದರೇನೆಂದು ಲಂಕೇಶ್ವರ ನೀನಾದೆ ಮತಿಹೀನ ಪಾರ್ವಪೋರ, ನಿನಗೆ ಅರಸುತನ ಪತಿತ ಪಾಪಾಚಾರ್ಯ ಕೆಣಕದಿರು ಗರಳವನು, ಕೆಣಕದಿರು ಗರಳವನು ಪರನಾರಿ ಚೋರ, ಪರನಾರಿ ಚೋರ.
ಪರನಾರಿ ಚೋರ, ನಾನು ಪರನಾರಿ ಚೋರ. ಅಗ್ನಿ ಸಾಕ್ಷಿಯಾಗಿ ಕೈ ಮಂಡೋದರಿಯ ಬಾಯಿಂದ ಬರುವುದು ಲಂಕೇಶ್ವರ ನೀನು ಪರನಾರಿ ಚೋರ. ಆತ್ಮಸಾಕ್ಷಿಯಾಗಿ ಅನುರಾಗದಿಂದ ಕರೆತಂದ ಸೀತೆಯ ಬಾಯಲ್ಲಿ ಬರುವುದು ಲಂಕೇಶ್ವರ ನೀನು ಪರನಾರಿ ಚೋರ.
ಮುಂದೆ ಲೋಕದ ಜನರಾಡಿಕೊಳ್ಳುವುದು ಲಂಕೇಶ್ವರ ಪ್ರಚಂಡ ರಾವಣ ನೀನು ಪರನಾರಿ ಚೋರ ಎಂದೇ.
ಆಡಿಕೊಳ್ಳಲಿ, ಆಡಿಕೊಳ್ಳಲಿ. ಆ ಜನರ ಕಾಡಿಕೆಯ ಕೂಗು ದಿಕ್ದಿಗಂಟೆಗಳನ್ನೇ ಕೊರೆದು ಸೇರಲಿ, ಆ ಭೂಗರ್ಭವನ್ನೇ ಬಗೆದು ಸೇರಲಿ. ಆದರೂ ಈ ರಾವಣನ ಕೀರ್ತಿಯು ಅಚಂದ್ರಾರ್ಕವೇ ತಾನೇ.
ಪ್ರಭು, ಅದು ನೀಚ ಕೀಚ ಕಿರಾತಕವಾದ ಅಪಕೀರ್ತಿ. ಸಾರ್ವಭೌಮನಿಗೆ ಸಲ್ಲಬೇಕಾದ ಸತ್ಕೀರ್ತಿ ಅಲ್ಲಣ್ಣ, ಸತ್ಕೀರ್ತಿ ಅಲ್ಲ.
ಸತ್ಕೀರ್ತಿಯೋ ಅಪಕೀರ್ತಿಯೋ ಬಂದದ್ದು ಬರಲಿ, ಅನುಭವಿಸತಕ್ಕವನು ನಾನು, ನಾನು ತಾನೇ.
ಈ ನಾನು ನಾನೆಂಬ ನಾನತ್ವದಿಂದಲೇ ಅಜರಾಮರ ಭವ್ಯ ಭೋಗವಾದ ನಿನ್ನ ಬಾಳು ಸಂಜೆಗತ್ತಲ ತಮ್ಮೆಲ್ಲಡಿಯ ಮುನ್ನಡಿ ಇಡುತ್ತಿದೆ.
ಬಾಗಿಲಿ ಸೌಖ್ಯ ನೀನು ನೋಡ್ಕೊಂಡ್ ಹೇಳೋಣ. ನಾನ್ ಬಾಗಿ ಯಾವ್ದು
ಆ ಮುನ್ನಡೆಯಿಂದ ಹಿನ್ನಡೆಸಬೇಕೆಂಬ ಹಠ ಮಾಡಿದರೆ ನಿನಗೇಕೆ?
ನಿನ್ನ ಒಡ ಹುಟ್ಟಿದ ತಮ್ಮನಿಸಿಕೊಂಡು ಇನ್ನು ಈ ಭೂಮಿಯ ಮೇಲೆ ಬದುಕಿರುವ ತಪ್ಪಿಗಾಗಿ.
ನಾನು ಬಿಟ್ಟ ಮೇಲೆ ಯಾಕಂತ ತಗೋ.
ಮೂಢಬುದ್ಧಿ, ಮೂಢಬುದ್ಧಿ. ಪುರಾಕೃತ ಪುಣ್ಯ ವಿಶೇಷ ಫಲದಿಂದ ನೀನು ಈ ರಾವಣನ ತಮ್ಮನಾಗಿ ಜನಿಸಿರುವೆ. ಅದೇ ತಪ್ಪಿತವೆಂದು ತಿಳಿದ ಮೇಲೆ ನೀನಿನ್ನು ನನ್ನ ಅಂಕೆ ಲಂಕೆಯವರು ದೇಕೆ ಹೋಗು. ನೀನುಂಡು ತೇಗುವ ಈ ಮಹಾಬ್ರಾಹ್ಮಣನ ಉದರ ಉಷ್ಟದ ಮುಷ್ಟಾನ್ನ ಯಾವುದಾದರೂ ಮೂಕ ಜೀವ ಜಂತುವಿನ ಸಾರ್ಥಕ ಹೊಂದಲಿ, ಜೀವನಾಧಾರವಾಗಲಿ.
ನೀನ್
ಅಣ್ಣ, ಅಣ್ಣ,
ಹೋಗು, ಮತ್ತೆ ಮಾತೆತ್ತಬೇಡ.
ಸಾಂಗ್ ಬಂಗಾರ.
ಶ್ರೀರಾಮನು ಅತಿಮಾನವನಾದರೆ ನಾನು ದುರ್ದಾನವ. ಅವನು ಮಹಾಕ್ಷತ್ರಿಯನಾದರೆ ನಾನು ಮಹಾಬ್ರಾಹ್ಮಣ. ಅವನ ಗಂಡುಗೊಡಲಿಯ ಪರಶುರಾಮನ ಗರ್ವಖಂಡನ ಮಾಡಿದ ಪ್ರಬಲನಾದರೆ ನಾನು ಆ ಉದ್ದಂಡನ ಕೋದಂಡ ಶೌರ್ಯವನ್ನೇ ಖಂಡಿಸುವ ದೋರ್ದಂಡ. ರಾಮನು ಪ್ರಳಯ ರುದ್ರನಾದರೆ ನಾನು ನಾನು ಮಹೋಗ್ರಕಾಲ ರುದ್ರ. ವಿಭೀಷಣ, ಶ್ರೀರಾಮನು ವಿಶ್ವ ವಿರಾಟ್ ಶಕ್ತಿ ಎಂಬುದು ಎಷ್ಟು ಸತ್ಯವೋ ಅವನನ್ನು ಎದುರಿಸಿ ನಿಲ್ಲುವ ಈ ರಾವಣ ಬ್ರಹ್ಮನ್ ಆ ವಿಶ್ವ ವಿರಾಟ್ ರೂಪಿಯ ಸಿಡಿಲ ಪ್ರತಿಮೂರ್ತಿ ಮಹಾಮಂತ್ರ ಎಂಬುದು, ಮಹಾಶಕ್ತಿ ಎಂಬುದು ಅಷ್ಟೇ ಸತ್ಯ, ಅಷ್ಟೇ ಸತ್ಯ.
ಅಣ್ಣ, ಅಣ್ಣ, ಆಯಿತು ಆಯಿತು. ಕಾಣದ ಕೈಲೀಲೆಯ ಮುಂದೆ ಪುರುಷ ಪ್ರಯತ್ನಗಳೆಲ್ಲವೂ ನಿಷ್ಪ್ರಯೋಜಕ. ಕಣ್ಣಿಗೆ ಕಾಣದೆ, ಕಲ್ಪನೆಗೆ ನಿಲುಕದೆ ಮಹಾ ಮಹಾ ಜಗಜ್ಜೇತರಾದ ಜಗದ್ವಂದಿರ ಬಾಳು ಬದುಕುಗಳನ್ನೇ ಏರುಪೇರು ಮಾಡಿ ಮರೆಯುತ್ತಿರುವ ಜಗದಾದಿಶಕ್ತಿಯೇ, ನೀನು ಅನಂತೆ, ಅಖಂಡೆ.